ಅನ್ನ ಕಾಣಿಸಿಕೊಡಬೇಕು ಅಂತ ಹೇಳಿ ಕೇಳಿಕೊಳ್ತಾ ಇದ್ದೇನೆ.
ಇಲ್ಲಿ ನಾವು ಮೂರು ರೀತಿಯ ಆರಾಧನೆಗಳನ್ನ ಮಾಡ್ತಾ ಬಂದಿದ್ದೀವಿ. ಒಂದು ದೇವತಾ ಆರಾಧನೆ, ಇನ್ನೊಂದು ನಾಗಾರಾಧನೆ, ಇನ್ನೊಂದು ದೈವದ ಆರಾಧನೆ. ಕರಾವಳಿ ಜಿಲ್ಲೆಗಳಲ್ಲಿ ಬಿಟ್ಟರೆ ವಿಶಿಷ್ಟ ಸಂಪ್ರದಾಯದಲ್ಲಿ ನಾಗಾರಾಧನೆ ಬೇರೆ ಯಾವ ಜಿಲ್ಲೆಯಲ್ಲೂ ಇಲ್ಲ, ದೈವಾರಾಧನೆಗಳು ಬೇರೆ ಯಾವ ಜಿಲ್ಲೆಯಲ್ಲೂ ಇಲ್ಲ. ಪ್ರದೇಶಕ್ಕೆ ಅನುಗುಣವಾಗಿ ಬೇರೆ ಬೇರೆ ಗಣಗಳ, ಭೂತಗಳ ಆರಾಧನೆಗಳ ಪದ್ಧತಿಗಳಿದ್ದಾವೆ. ಆದರೆ ನಮ್ಮ ಹಿರಿಯರು ನಡೆದಂತೆ ನುಡಿದವರು, ಅವ್ರು ನುಡಿದಂತೆ ದೈವಗಳು ವಾಕ್ಯವನ್ನು ಕೊಟ್ಟವು. ಹಾಗಾಗಿ ದೈವಗಳ ಸಾಕ್ಷಾತ್ಕಾರಗಳ ಮುಖಾಂತರವಾಗಿ ನಮ್ಮ ಹಿರಿಯರು ಜನಪದೀಯವಾಗಿ ದೈವಗಳನ್ನು ನಂಬಿಕೊಂಡು ಬಂದರು ಅನ್ನತಕ್ಕಂಥ ಉಲ್ಲೇಖಗಳಿದ್ದಾವೆ. ಹಾಗಾಗಿ ನಮ್ಮ ಪರಂಪರೆಗಳು ಬಹಳ ಹಿರಿತನದ, ಅದಕ್ಕೆ ಬೇರೆ ಏನು ಸಾಕ್ಷಿ ಬೇಡ. ತುಳುನಾಡಿನಲ್ಲಿ ಆಗಮ ಮತ್ತು ಸಂಸ್ಕೃತ ಬರುವುದಕ್ಕಿಂತ ಮುಂಚೆ ದೈವಾರಾಧನೆಗಳು ಇದ್ದುವು ಅನ್ನುವುದಕ್ಕೆ ಏನು ಕಾರಣ ಕೇಳಿದ್ರೆ, ನಮ್ಮ ದೈವಗಳಲ್ಲಿರ್ತಕ್ಕಂಥ ತುಳು ಪಾಡ್ದನಗಳು ಎಲ್ಲೂ ಸಂಸ್ಕೃತ ಶ್ಲೋಕಗಳಿಲ್ಲ. ಅದಕ್ಕೆ ಹೇಳಿದ್ರೆ ನಿರಕ್ಷರ ಕುಕ್ಷಿಗಳಾಗಿರ್ತಕ್ಕಂಥ ನಮ್ಮ ಹಿರಿಯರು ಅಸ್ಪೃಶ್ಯತೆಯನ್ನ ಮೀರಿ, ಜಾತಿ ಮತ ಪಂಥಗಳನ್ನ ಮೀರಿ ಆ ದೈವಗಳನ್ನ ನಂಬಿದರು. ದೈವಗಳು ಸಾಕ್ಷೀಭೂತವಾಗಿ ಅನುಗ್ರಹಗಳನ್ನು ಮಾಡಿದರು, ರಕ್ಷಣೆಯನ್ನು ಮಾಡಿದರು ಅನ್ನತಕ್ಕಂಥ ಉಲ್ಲೇಖಗಳಿದ್ದಾವೆ. ಹಾಗಾಗಿ ನಮ್ಮ ಹಿರಿಯರು ನಂಬಿಕೊಂಡಿರ್ತಕ್ಕಂಥ ದೈವಸ್ಥಾನಗಳ ಜೀರ್ಣೋದ್ಧಾರ ಅದು ತುಳುನಾಡಿನ ಪರಂಪರೆಯ ಜೀರ್ಣೋದ್ಧಾರ, ತುಳು ಸಂಸ್ಕೃತಿಯ ಜೀರ್ಣೋದ್ಧಾರ ಅನ್ನತಕ್ಕಂಥ ನಂಬಿಕೆ ನನ್ನದು. ಅಂತ ಶ್ರೇಷ್ಠವಾಗಿರ್ತಕ್ಕಂಥ ಕಾರ್ಯವನ್ನ ಈ ಭಾಗದಲ್ಲಿ ನೀವು ಮಾಡಿದರೆ ನಿಮಗೆ ಅಭಿನಂದನೆಗಳನ್ನ, ಅಭಿವಂದನೆಗಳನ್ನ ಸಲ್ಲಿಸ್ತೇನೆ. ಜನಪದೀಯವಾಗಿ ನಂಬಿಕೊಂಡು ಬಂದಿರತಕ್ಕಂಥ ಹಿನ್ನೆಲೆಯನ್ನು ಎಂಥ ವಿಶಿಷ್ಟವಾಗಿರ್ತಕ್ಕಂಥ ಪರಂಪರೆಗಳು ಒಂದೊಂದು ಸಮುದಾಯಕ್ಕೆ ಅದರದ್ದೇ ಆಗಿರ್ತಕ್ಕಂಥ ವ್ಯಾಖ್ಯಾನಗಳನ್ನು ಕೊಟ್ಟು ನಂಬಿಕೆಗಳು ಬಂದವು. ಒಂದೊಂದು ಕಡೆ ಒಂದೊಂದು ರೀತಿಯ ನಮ್ಮಲ್ಲಿ ಕಟ್ಟುಪಾಡುಗಳು ಅಂತ ಹೇಳ್ತೀವಿ, ನಡವಳಿ ಅಂತ ಹೇಳ್ತೀವಿ.
ನಿಯಮವೇ ನೇಮ ಆಯಿತು ಅಂತ ಉಲ್ಲೇಖ ಇದೆ. ಈ ನಿಯಮಗಳು ಹೇಗೆ ಬಂದು ಕೇಳಿದ್ರೆ, ಒಂದೊಂದು ದೈವಕ್ಕೆ ಒಂದೊಂದು ಗ್ರಾಮದಲ್ಲಿ ಪ್ರತ್ಯೇಕವಾಗಿರ್ತಕ್ಕಂಥ ಆಚರಣೆಗಳಿದ್ದಾವೆ. ಹಾಗಾಗಿ ನಮ್ಮ ದೈವಾರಾಧನೆಗಳನ್ನ ಈ ಊರಿನಲ್ಲಿ ಮಾಡಿದ್ದ ಪದ್ಧತಿ ಇದೇ ದೈವಗಳಿಗೆ ಇನ್ನೊಂದು ಊರಿನಲ್ಲಿ ಇದೆ ಅಂತ ಇಲ್ಲ. ಹೇಳಿದ್ರೆ ಹಿರಿಯರು ನಡವಳಿಕೆಯಲ್ಲಿ ಕಂಡುಕೊಂಡ್ರು. ಅದಕ್ಕೆ ಉಲ್ಲೇಖಗಳು, ಸಾಹಿತ್ಯಗಳು ಅಥವಾ ಶಾಸ್ತ್ರಗಳಿಲ್ಲ. ಆದರೆ ನಮ್ಮ ದೈವಗಳು ಅಂತ ವಿಶಿಷ್ಟವಾಗಿ ನಮ್ಮ ಹಿರಿಯರು ನಂಬಿದ್ರೆ ಹೇಳಿದ್ರೆ, ದೇವರು ನಮಗೆ ಅನುಗ್ರಹ ಕೊಡತಕ್ಕಂಥದ್ದು, ದೈವಗಳು ನಮ್ಮನ್ನ ರಕ್ಷಣೆ ಮಾಡತಕ್ಕಂಥದ್ದು ಅನ್ನತಕ್ಕಂಥ ನಂಬಿಕೆಗಳು. ಹಾಗಾಗಿ ನಮ್ಮಲ್ಲಿ ತುಳುನಾಡಿನಲ್ಲಿ ಮೂರು ಪರಂಪರೆಯ ದೈವಾರಾಧನೆಗಳನ್ನು ಕಂಡೆವು. ಒಂದು ಶಿವ ಸಂಭೂತವಾಗಿರ್ತಕ್ಕಂಥ ದೈವಗಳು, ಇನ್ನೊಂದು ಜಾಗಕಾರಣಿಕವಾಗಿ ನಿರ್ಮಾಣ ಆಗಿರ್ತಕ್ಕಂಥ ದೈವಗಳು, ಸತ್ಯವನ್ನು ತೋರಿಸಿ ಆಗಿರ್ತಕ್ಕಂಥ ದೈವಗಳು, ವ್ಯಕ್ತಿಗಳು ಇತಿಹಾಸ ಪುರುಷರಾಗಿ ಮಾನವತ್ವದಿಂದ ದೇವತ್ವವನ್ನು ಪಡೆದಿರ್ತಕ್ಕಂಥ ದೈವಗಳು ಬಹಳ ಸುಂದರವಾಗಿದ್ದಾವೆ. ಹೇಗೆ ಉಲ್ಲೇಖಗಳಿದ್ದಾವೆ ಕೇಳಿದ್ರೆ, ನಾವು ಇವತ್ತು ಜನಪದವಾಗಿ ನಂಬಿಕೊಂಡಿರ್ತಕ್ಕಂಥ ಆಡಂಬರದ ಹೆಸರಿನಲ್ಲಿ ದೈವತ್ವದ ಆಚರಣೆಗಳನ್ನ, ಅನುಸಂಧಾನಗಳನ್ನ ವ್ಯತ್ಯಾಸ ಮಾಡ್ತಾ ಇದ್ದೀವಿ. ವ್ಯತ್ಯಾಸಗಳು ಬಹಳಷ್ಟು ಪರಿಣಾಮಗಳನ್ನು ಬೀರ್ತಾ ಇದ್ದಾವೆ. ಆದ್ರೆ ನಮ್ಮ ಹಿರಿಯರು ಹೇಗೆ ನಂಬಿಕೊಂಡು ಬಂದರು? ದೈವ ಸಂಭವ, ಶಿವಸಂಭೂತವಾಗಿರ್ತಕ್ಕಂಥ ದೈವಗಳು, ಶಕ್ತಿ ಆರಾಧನೆ ದೈವಗಳು, ಧೂಮಾವತಿ ಇರ್ಬೋದು, ಧೂಮಾವತಿ ಇರ್ಬೋದು, ವೈದ್ಯನಾಥ ಇರ್ಬೋದು, ಇಂಥ ದೈವಗಳು ಶಿವಸಂಭೂತವಾಗಿ ಬಂದಿರತಕ್ಕಂಥ ದೈವದ ದೇವರ ಅಂಶಗಳನ್ನು ಪಡ್ಕೊಂಡು ಬಂದಿರತಕ್ಕಂಥ ದೈವಗಳು, ಜಾಗ ಜಾಗದಲ್ಲಿ ಉಂಟಾಗಿರ್ತಕ್ಕಂಥ ದೈವಗಳು, ಜಾರ ಅನ್ನತಕ್ಕಂಥ ಪ್ರದೇಶದಲ್ಲಿ ನಿರ್ಮಾಣ ಆಗಿರ್ತಕ್ಕಂಥ ದೈವ ಜಾರಂದಾಯ, ಕೊಡಮಣಿ ಅನ್ನತಕ್ಕಂಥ ಪ್ರದೇಶದಲ್ಲಿ ನಿರ್ಮಾಣ ಆಗಿರ್ತಕ್ಕಂಥ ದೈವ ಕೊಡಮಣಿ ತಾಯ. ಹೋರಾಟಗಳನ್ನು, ಅನ್ಯಾಯದ ವಿರುದ್ಧ ಹೋರಾಟಗಳನ್ನು ಮಾಡಿ ಸಮಾಜಕ್ಕೆ ಶಕ್ತಿಯನ್ನು ತುಂಬಿರ್ತಕ್ಕಂಥ ದೈವಗಳು ಕೋರ್ದಬ್ಬು ಇರ್ಬೋದು, ಕೋಟಿ ಚೆನ್ನಯ್ಯ ಇರ್ಬೋದು, ಮಾನವರು ಮಹತ್ವಕ್ಕೆ ಹೋಗಿರ್ತಕ್ಕಂಥ ದೈವತ್ವವನ್ನು ಪಡೆದಿರ್ತಕ್ಕಂಥದ್ದು. ಹಾಗಾಗಿ ರಾಜನ್ ದೈವಗಳು ಬೇರೆ, ಸಾಮಾಜಿಕವಾಗಿರ್ತಕ್ಕಂಥ ಹೋರಾಟಗಳ ದೈವಗಳು ಬೇರೆ, ಹೀಗೆ ವ್ಯತ್ಯಾಸಗಳನ್ನು ನಾವು ಕಾಣ್ತೀವಿ.